ಓ ಇಲ್ರ ಮಾರಯ್ಯ, ನಾನು ಕೇಳದ್ನಪ್ಪ, ನಾ ಕೇಳದೆ ಸುಮ್ಮನಿದ್ದೀನಿ ಅಂತ ಮಾಡಿದ್ರು. ಯಾವ್ಯಾವ ಥರ ಕೇಳಬೇಕೋ ಹಾಗೆಲ್ಲ ಕೇಳಿದೆ. ಅವ ಬಾಯೇ ಬಿಡ್ಲ, ಬಾಯಿ ಬಿಡ್ಲ ಅಂದ್ರೆ ಹೇಳ್ದ, ಎಂತ ಹೇಳಲ್ಲ ಅನ್ನೋದೇನಿಲ್ಲ. ನೂರೆಂಟು ಕಾರಣ ಇದೆಯೋ, ಅಯ್ಯೋ ಅದು ಬೇಸಾಯ ಮಾಡಿಸ್ಬೇಕು, ಇಲ್ಲಿ ಅದು ಕಾರ್ ತಂದೆ ಜೀಪ್ ತಂದೆ, ಇವೇ ಇವನ್ನೇ ಎಲ್ಲ ಹೇಳೋದು. ಅವನ ಮನ್ಸಿಗೆ ನನ್ನ ಎಂತ ಅಂದ್ಕೊಂಡನೇನು, ಅಯ್ಯೋ ಆ ತೋಟದ ಬೇಸಾಯ ಮಾಡಿದೆ, ಆ ಇದು ಮಾಡಿದೆ. ನಾ ಅದೇ ಕೇಳಿದೆ ಕಡೆಗೆ, ಅಲ್ಲ ಬಂದು ಉತ್ಪತ್ತಿ ಪೂರ್ತಿ ಇದಕ್ಕೆ ಖಾಲಿ ಆಗೋದಾದ್ರೆ ಜಮೀನು ಮನೆ ಮಾಡ್ಕೊಂಡವ್ರು ಬದುಕೋದು ಹೌದಿತ್ತಾನ ಅಂದೆ. ಅದಕ್ಕೂ ಏನೋ ಹೇಳ್ತಾನೆ, ಎಂತ ಮಾಡ್ತಾನೆ ಅಂತ ನನಗೆ ಅದಕ್ಕೆ ನಿಮ್ಮ ಹತ್ರ ನಿಮಗೇನಾದ್ರು ಗೊತ್ತನೋ ಕೇಳೋಣ ಅಂತ ಬರೋಕ್ಕಂತ ಹೇಳಿದೆ. ಮನೆಗೆ ಬರ್ಬೇಕು, ಬರೋಕ್ಕೆ ಹೇಳೋಣ ಅಂತ ಮಾಡಿದ್ದೆ. ರಮ್ಯ ಇತ್ತಲ್ಲ, ಅದು ಮತ್ತೆ ಬೈತದೆ, ನಿಮ್ಗೆ ಇಲ್ದಿದ್ದೆಲ್ಲ ಎಂತಕ್ಕೆ ಅಪ್ಪ, ನಮ್ಮನೆ ಕತೆನೇ ಹಿಂಗಾಗಿದೆ, ಅಣ್ಣೊಬ್ಬ ಆ ಥರ ಆದನೆ, ಎಲ್ಲ ಜನ ಏನು ಹೇಳ್ತಾರೆ, ಬೇರೆಯವ್ರ ಬಗ್ಗೆ ಇದು ಮಾಡ್ತಾರೆ, ನಮ್ಮನೆ ಬಗ್ಗೆ ಯೋಚನೆ ಮಾಡಲ್ಲ ಅನ್ನಲ್ಲನೋ ಅಂತ ಹೇಳ್ತದದು. ಅದಕ್ಕೆ ನಾನು ಅದ್ರಿದ್ರೆ ಇದು ಸುದ್ದಿನೇ ಮಾತಾಡಲ್ಲ, ಇಲ್ಲಿರ ಅವತ್ತೇ ಒಂದು ದಿವಸ ಇದು ಮಾಡ್ಬೇಕಂತ ಮಾಡಿದ್ದೆ. ಅಲ್ಲ ರಘುವೀರ್ ಮಾವ, ನಾ ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ರಮ್ಯ ಹೇಳಿದ್ದೇನು ತಪ್ಪು ಅಂತ ಕಾಣಲ್ಲ ನನಗೆ. ನೀವು ಇಷ್ಟು ವರ್ಷ ಇಲ್ಲ ನಾನು ನೋಡ್ದಂಗೆ ಓ ವಾಗೇಶಣ್ಣನ ಸುದ್ದಿ ಮಾತೇ ಆಡ್ತಿರ್ಲಪ್ಪ, ಈಗ ಎಂತಕ್ಕೆ ಈ ಥರ ಇದು ಮಾಡ್ತಿದ್ದೀರಿ? ಎಷ್ಟು ಮಾಡಿದ್ರು ಅಷ್ಟೇ ಅವರಿಗೆ. ನಾನು ಸುಮಾರು ಸತಿ ಅವ್ರ ಜೊತೆ ಇದು ಒಡನಾಟ ಇದ್ದು ನೋಡಿನಲ್ಲ, ದುಡ್ಡು ಇದ್ದಾಗ ಒಂಥರ ಒಳ್ಳೆ ಜನ, ಯಾರಿಗೆ ಎಷ್ಟು ಕೊಟ್ಟರು ಸಾಲದು ಬಿಟ್ಟರು ಸಾಲದು ಆ ಥರ, ಇಲ್ದಿದ್ದು ಕೂಡಲೇ ಇದೇ ಥರ. ಅಲ್ಲ ದುಡ್ಡಿಲ್ಲ ಆಗದಾರು ಹೆಂಗ ಮರೆ, ಏನು ಅಡಿಕೆ ಸ್ವಲ್ಪ ಆತಿತ್ತ ಆವಾಗ. ಅಲ್ಲ ರಘುವೀರಣ್ಣ, ನಾನು ನೋಡ್ದಂಗೆ ಅವಾಗೆಲ್ಲ ಅವರೇ ದೊಡ್ಡ ಸಾವ್ಕಾರಲ್ಲನ್ರಿ ಊರಿಗೆ, ಅದು ಎಂತ ಮಾಡಿದ್ದೆ ಅಂತ ಹಂಗಾರಪ್ಪ ಮಕ್ಕಳು? ಅಲ್ಲ ನೀವು ಹೇಳೋಕ್ಕೆ ನಾನು ಏನು ಅವನ ಸುದ್ದಿ ಏನು ಜಾಸ್ತಿ ಹೇಳಕ್ಕೆ ಹೋತಿರ್ಲ. ಮೊನ್ನೆ ಅವನ ಅಪ್ಪ ಸಿಕ್ದವ ಭಾಳ ಬೇಜಾರು ಮಾಡ್ಕೊಂಡ ಮಾತ್ರ. ಸೊಸೆ ಏನೋ ಭಾಳ ಒಳ್ಳೆ ಹುಡುಗಿ ಅಂತೆ ಹೇಳ್ದ ಅವನೇಯ, ಈಗ ನನ್ನ ಮಗ ಅಂತ ಹೇಳ್ಕೊಳೋದಲ್ಲ, ಇವನಿಗೆ ಬಾಳ್ಸಕ್ಕೆ ಬರೋಲ್ಲ, ನಾನು ಎಂತ ಮಾಡಲಿ ಮನೇಲಿ ಹಿಂಗೆ ಹಿಂಗೆ ಅಂತ ಇನ್ನಪ್ಪ ಹಿಂಗೆ ಹೇಳೇನೆ ಅಂತ ನಾನು ಅವನ ಹತ್ರ ಒಂದು ಮಾತು ಹೇಳಕ್ಕೆ ಹೋಗ್ಲ. ಹತ್ತು ಇಪ್ಪತ್ತು ಕೆ ಜಿ ಅಡಿಕೆ ಎಲ್ಲ ತೊಗೊಂಡು ಕೊಡೋದು ಇದು ಮಾಡೋದು ಏನು ಮಾಡ್ತಾನೆ ಅಂತ ಗೊತ್ತಾಗಲ್ಲ. ಲೆಕ್ಕ ಅಂದರೆ ಇವನ ಕೈಗೆ ವಹಿವಾಟು ಕೊಟ್ಟ ಮೇಲೆ ಮನೆ ಹಂಗಾಗಿದ್ದಂತೆ. ನಾಗರಾಜ್ನೇನು ಭಾಳ ಏನಪ್ಪ ಅಂತ ಜನ ಏನಲ್ಲ, ಆದರೂ ಸಾಧಾರಣ ಕಾರು ಇದ್ದಿದ್ದ ನಾನು ಅವನು ಭಾಳ ಇದಾಗಿ ಕ್ಲೋಸಾಗಿ ಇದ್ದು ಸುಮಾರು ವರ್ಷದ ತನಕ. ಈಗೀಗ ಹೋಗೋದು ಬರೋದು ಎಲ್ಲ ಕಮ್ಮಿ ಆದಂಗೆ ಆಗಿದ್ದು. ಅವನು ಹಾಗೆ ಹೇಳ್ದ, ಎಂತ ಅಂತ ಗೊತ್ತಾಗಲ್ಲ ಮಾರಯ್ಯ, ನಾನಾಗ ನಾನು ಯಾರ ಹತ್ರನಾರು ಹೋಗಿ ಕೇಳಿದ್ರೆ ನಮ್ಮ ಮನೆ ಮಕ್ಕಳ ಸುದ್ದಿ ಯಾರು ಹೇಳಲ್ಲ, ನಿಂಗೆ ನೋಡೋಣ ವಿಚಾರ್ಸಕ್ಕಾದ್ರೂ ವಿಚಾರಿಸು, ಎಲ್ಲಿ ಹೋತಾದೆ ದುಡ್ಡು ಅದನ್ನೊಂದು ಕಂಡು ಹಿಡಿದು ಕೂಡ ಒಂದು ಉಪಕಾರ ಮಾಡು ಅಂತ ಒಂಥರ ಭಾಳ ಬೇಜಾರು ಮಾಡ್ಕೊಂಡು ಮಾತಾಡ್ದ ಮೊನ್ನೆ ಪೇಟೆಲಿ.
ಅದ್ರ ಜೊತೆ ಈ ಇವನು ಬಂದು ಹೇಳದ್ನ, ದನ ಕೊಟ್ಟವನು ಹಿಂಗೆ ದುಡ್ಡೇ ಕೊಡ್ಲ ಅಂಥೇಳಿ. ಅವನಿಗೆ ಮೊದಲೇ ಕೊಟ್ಟಿದ್ದೆ ನಾನು, ನೀನು ಹೋಗಿ ಮೊನ್ನೆ ಹಿಂಗೆ ಮನೆಗೆ ಹೋಗಿದ್ದೆ ಅಂತ ಹೇಳ್ದಕ್ಕೂ ನನಗೆ ಒಂಥರ ಬೇಜಾರಾದಂಗೆ ಆಯ್ತು, ನಾ ಕೊಟ್ಟಿದ್ದೆ. ಇವನಿಗೆ ಹೇಳಿರ್ಲ ಅಷ್ಟೇಯ. ಮತ್ತು ನಾಗರಾಜ್ನು ಹಿಂಗೆ ಹೇಳದ್ನ, ಹಾಗೆ ಹಿಂಗಿದ್ದೇನಾರು ಬಂದು ಕೂಡಲೇ ಕಣ್ಣಿಗೆ ಕಾಣೋದು ನೀವೇ ಇಬ್ಬರಲ್ಲ. ಅದು ಅನಿಲಿಗೆ ಸುಮಾರು ವರ್ಷ ಅವನ ಜೊತೆನೇ ಈಗ ಬಾಡಿಗೆ ಗಿಡ್ಗಿಗೆಲ್ಲ ಹೋಗಿ ಗೊತ್ತಿತ್ತಲ್ಲ, ಈ ಅಂತಾರು ಗೊತ್ತನೋ ನಿಂಗೆ ಕೇಳೋಣ ಅಂತ ಕರೆದೆ. ಅದಾರು ಅವ್ರು ಹೇಳಿದ್ದು ಒಂದು ಲೆಕ್ಕಕ್ಕೆ ಹೌದೇ ಬಿಡಿ, ಅವ್ರವ್ರ ಮನೆ ಮಕ್ಕಳು ವಿಚಾರ ಅವ್ರವ್ರಿಗೆ ಗೊತ್ತಾಗಲ್ಲ, ಮೂರನೇರ್ ಮುಖಾಂತರನೇ ಗೊತ್ತಾಗಬೇಕು. ಈ ಕೆಲಸ ಮೊದಲೇ ಮಾಡಬೇಕಿತ್ತು. ಈಗ ಮಗ ಈ ಥರ ಹಾಕಿ ಕೂತಾನೆ, ಈಗ ಹಿಂಗೆ ಏನಪ್ಪ ನಂಗಂತೂ ಎಂಥದ್ದು ಗೊತ್ತಿಲ್ಲ ರಘುವೀರಣ್ಣ, ಗೊತ್ತಿದ್ರೆ ನಾನು ಅನಿಲಿಗೆ ಗೊತ್ತಿರಬೇಕು. ಇಲ್ಲ ರಘುವೀರ್ ಮಾವ, ನಂಗೆ ಎಂತ ಗೊತ್ತಿಲ್ಲ. ನಾನು ಹಿಂಗೆ ಅವರು ಈಗ ಟ್ರಿಪ್ಪು ಗಿಪ್ಪು ಹೋಗೋಷ್ಟೊತ್ತಿಗೆಲ್ಲ ಕರೀತಿದ್ರು, ಹೋಗ್ತಿದ್ದೆ. ಭಾಳ ದರ್ಬಾರ್ ಮಾಡೋರು ಮಾತ್ರ. ಎಷ್ಟು ಯಾರು ಏನು ಕೇಳ್ದಿದ್ರು ನಾ ನೋಡ್ದಂಗೆ ಹೋಟ್ಲಿಗೆ ಗಿಟ್ಲಿಗೆ ಹೋದಾಗೆಲ್ಲ ಬಿಲ್ ಪೇ ಮಾಡೋದು ಇವರೇಯ. ಹಂಗೆ ದಳದುಳಿ ಮಾಡಿದ್ದೊಂದು ನಾ ಒಂದೆರಡು ಸತಿ ಹೇಳಿನಿ ಅವರಿಗೆ, ನೀವು ಯಾಕೆ ಹಿಂಗೆ ಮಾಡ್ತೀರಿ ಅಂತ. ಅಥವಾ ಅವ್ರವ್ರು ಏನಾರು ಶೇರ್ ಮಾಡ್ಕೋತಿದ್ರೋ ಏನೋ ಗೊತ್ತಿಲ್ಲ, ನಂಗೆ ಬಾಡಿಗೆ ಕೊಡ್ತಿದ್ದಿದ್ದು ಎಲ್ಲ ಇವರೇಯ. ಆದರೆ ರಘುವೀರ್ ಮಾವ, ನಾ ಇಷ್ಟು ಹೇಳಿನಿ ಅಂತನೂ ನೀವು ಯಾರ ಹತ್ರನೂ ಹೇಳಕ್ಕೆ ಹೋಗ್ಬೇಡಿ. ಮೊದಲೇ ಮಾರ ನಮ್ಮ ಪಲ್ಲವಿಯ ಅಮ್ಮಗೆ ಮೊದಲೇ ನೆಂಟ್ರ ಅವರು, ನಾ ಏನು ಹೇಳಿದ್ರು ಬಂದು ನನ್ನ ತಲೆಗೆ ಸುತ್ಕಿತದ ಮಾರ, ಏನು ಹೇಳ್ದೇ ಇದ್ರೂ ನನ್ನ ತಲೆಗೆ ಸುತ್ಕಿತದೆ. ಅನಿಲ, ನೀನು ಆ ನೆಂಟ್ರು ಗಿಂಟ್ರು ಎಲ್ಲ ಬಿಟ್ಟಾಕೋ, ಎಂಥದಾರಾಗಲಿ ಒಂದು ಮನೆ ಒಳ್ಳೇದಾಗ್ತದೆ ಅಂದ್ರೆ ನಮ್ಮ ಕೈಲಾಗಿದ್ದ ಕೆಲಸ ನಾವು ಯಾಕೆ ಮಾಡಬಾರ್ದಾ? ಹೆಂಗಾರು ಮಾಡಿ ನೋಡೋಣ, ಒಂದು ಎರಡು ದಿನ ಫಾಲೋ ಮಾಡೋಕ್ಕಾಗಲ್ಲ. ಯಾರು ನಿಂಗು ನೀನು ಹೋದರೂ ಗೊತ್ತಾಗ್ತದೆ, ನಿಂಗೆ ಗೊತ್ತಿದ್ದರು ನಂಬಿಕೆ ಇರೋರ್ನ ಬಿಟ್ಟು ಒಂದು ಎಲ್ಲಿ ಹೋತಾನೆ, ಏನು ಮಾಡ್ತಾನೆ, ದುಡ್ಡು ಏನಾಗ್ತದೆ ಅಂತ ಒಂದು ಕಂಡು ಹಿಡಿಯೋಕ್ಕಾಗಲ್ಲನ. ನಾ ಹೇಳೋದಾದರೆ ನಮಗೆ ಕೆಲಸ ಬೇಡ ಕಾಣ್ತದೆ ರಘುವೀರಣ್ಣ. ಅವನಿಗೆ ಜನಬಳಕೆ ಭಾಳ ಅದಿರ್ರಿ, ನಾವು ಯಾರ ಮುಖಾಂತರ ಹೋದರೂ ಗೊತ್ತಾಗ್ತದೆ ಅವನಿಗೆ. ನಾಳೆ ಏನಾರ ಅದೊಂದು ಆಪಾದನೆ ಬಂದರೆ ಅವ ಎಲ್ಲಿ ಹೋತಾನ, ಏನು ಮಾಡ್ತಾನ ಏನೋ. ಇನ್ನು ಅನಿಲಿಗೆ ಬಿಟ್ಟಿದ್ದು, ನನಗೆ ಭಾಳ ಎಲ್ಲ ಜನಬಳಕೆ ಕಡಿಮೆ, ನಿಮಗೆ ಗೊತ್ತಲ್ಲ. ಅನಿಲ, ನೀನು ಮಾತ್ರ ಆಗಲ್ಲ ಅನ್ನಂಗಿಲ್ಲ ನೋಡಿ, ಹೇಳಿನಿ. ಮತ್ತೆ ಸತ್ಯ ಇದ್ದಿದ್ದು ಇದ್ದಂಗೆ ಹೇಳೇ ಬಿಡ್ತೀನಿ ಮಾರಯ್ಯ. ನಿನ್ನ ಕರಿಯಕ್ಕೆ ಮೇಯ್ನ್ ಕಾರಣ ಅಂದರೆ ಹೇಳಿದ್ದೆ ನಾಗರಾಜ, ಅವನೇ ಹೇಳಿದ್ದು. ಯಾವುದೊಂದು ಕಾರು ವಾಗೇಶ ಅವನ್ನೇ ಕರಿತಿದ್ದ, ಎಲ್ಲಿಗೆ ಹೋಗೋದು ಬರೋದಾರು, ಹಂಗಾಗಿ ಅವನಿಗೆಲ್ಲ ವಿಚಾರನೂ ಗೊತ್ತಿರ್ತದೆ. ಅವನು ಕರೆದು ಕೇಳಿ, ಇಲ್ಲಿದ್ರೆ ಅವನು ಬೇರೆ ಯಾರದ್ದಾರ ಮುಖಾಂತರ ಕಂಡುಹಿಡಿಯೋದಾರು ಕಂಡುಹಿಡೀಲಿ ಅಂತ ಅವನೇ ಹೇಳಿದ್ದು. ಅದು ಹೇಳ್ಬೇಡ ಅಂದಿದ್ದ, ನಾ ಹೇಳಿದ್ದು ಅಂತ ಹೇಳ್ಬೇಡ ಅಂದಿದ್ದ, ಮತ್ತು ನೀನು ಹಿಂಗೆ ನಂಬಲ್ಲ ಅಂತ ಹೇಳ್ತಾ ಇದ್ದೀನಿ. ಅಯ್ಯೋ ದೇವ್ರೆ, ನಾನು ಹಂಗಾರೆ ಇದ್ರ ಸುದ್ದಿಗೇ ಬರಲ್ಲ, ಸುದ್ದಿಗೆ ಬರಲ್ಲ ರಘುವೀರ್ ಮಾವ. ನನ್ನವೇ ನೂರೆಂಟು ಅದವೆ, ಮತ್ತು ನನ್ನ ಅಪ್ಪ ಅಮ್ಮ ಇಬ್ಬರು ನನ್ನ ಮನೆಯಿಂದ ಹೊರಗೆ ಹಾಕ್ತಾರೆ ಅಷ್ಟೇಯ. ಏ ಇಲ್ಲ ಇಲ್ಲ ಮಾರಯ್ಯ, ನಿನ್ನೇನು ಅವನು ದೂರಿದ್ದೇನಲ್ಲ, ನಾನು ಇದರಲ್ಲಿ ಇಷ್ಟು ತಲೆ ಹಾಕಕ್ಕೆ ಗೊತ್ತಿರಲ್ಲ.
ಯಾವುದೋ ಒಂದು ಹೆಣ್ಮಗಳ ಪಾಪ ಬಂದದೆ, ಅದ್ರ ಜೀವನ ಒಂದು ಹಿಂಗೆ ಹಾಕಿ ಕೂತದಲ್ಲ. ನಾಗರಾಜ್ನು ಅದೇ ಬೇಜಾರು ಮಾಡ್ದ. ಮನೇಲಿ ಪರಿಸ್ಥಿತಿ ಭಾಳ ಹದಗೆಟ್ಟದೆ, ನನಗೆ ಬೇಜಾರಾಗ್ತದೆ ಮನೇಲಿ ನೋಡಿದ್ರೆ ಅನ್ನೋದು ಒಂದು. ಮಗಂದು ಚಿಂತೆ ಆಗಿದೆ ಅವನಿಗೆ. ಹಿಂಗೆ ನೋಡಿ ನೋಡಿ ಅದು ಬಿಟ್ಟೇ ಹೋಗ್ಬಿಟ್ರೆ ಮತ್ತು ನಮ್ಮ ಮನೆ ಕತೆ ಏನಾಗ್ತದೆ ಹೇಳು. ಇದು ಲಾಸ್ಟಿಗೆ ಹೆಚ್ಚು ಕಡಿಮೆ ಇದೇ ಥರನೇ ಆತದೆ. ಇವ್ ಹಿಂಗೆ ಮಾಡ್ತಿದ್ರೆ ಹೇಳಿದ್ರು ಹೇಳಿದ ಮಾತು ಕೇಳಲ್ಲ. ಭಾಳ ಒಂದೇ ಸತಿ ಮನೇಲಿ ಸ್ಟ್ರಿಕ್ಟ್ ಮಾಡೋಕ್ಕೂ ಆಗಲ್ಲ, ವಯಸ್ಸಿಗೆ ಬಂದ ಮಗ. ಹಾಗಾಗಿ ನಿಧಾನದಿಂದ ಎಲ್ಲಿ ಏನು ಎತ್ತ ಅಂತ ವಿಚಾರಿಸ್ಕೊಂಡು ಒಂದು ಸತಿ ಕೂರ್ಸ್ಕೊಂಡು ಮಾತಾಡೋಣ, ನಾನು ನೀನೇ ಎಲ್ಲ ಬುದ್ಧಿ ಮಾತು ಹೇಳೋಣ. ಅದು ಹೇಳ್ಬೇಕಾದ್ರೆ ಮುಂಚೆ ನಮಗೆ ಗೊತ್ತಾಗಬೇಕಲ್ಲ ಅಂತ ಹೇಳ್ದವ. ಹಾಗಾಗಿ ನೋಡು, ಒಂಥರ ಹೆಣ್ಮಕ್ಳಂದ್ರೆ ಎಲ್ಲರೂ ಒಂದೇ ಅಲ್ಲನಾ. ನನಗೆ ಒಂಥರ ಬೇಜಾರಾದಂಗಾತು. ನಾನೇ ಹಿಂಗೆ ನನ್ನ ಮಗಳನ್ನ ಕೊಟ್ಕೊಂಡು ಒಂಚೂರು ಏನಾರು ಹೆಚ್ಚು ಕಮ್ಮಿ ಆದ್ರೆ ಎಷ್ಟು ಬೇಜಾರಾಗ್ತದೆ ನಂಗೆ ಹೇಳು. ನಮ್ಮನೇಲೇ ಏನೇನಾಗಿದೆ ನೋಡಿಯಲ್ಲ, ಹಾಗೆ ಆ ಮಗು ಏನಾರು ಇದಾದರೆ ಮೊದಲೇ ಒಂದು ಸತಿ ಪಾಪ ಹಂಗೆ ಇದೆಲ್ಲ ಆಗ್ಯದಂತೆ. ರಘುವೀರ್ ಮಾವ, ನನ್ನ ಕಷ್ಟ ನಿಮಗೆ ಅರ್ಥನೇ ಆಗಲ್ಲ. ಎಂತ ಗೊತ್ತಾ, ಆ ಸರಿತಕ್ಕ ಒಳ್ಳೆಯವರಯ್ಯ, ನಾನೇನಲ್ಲ ಅಂತ ಹೇಳಲ್ಲ. ಅವ್ರ ಅಮ್ಮ ಅದಾರಲ್ಲ, ನಮ್ಮನ್ನೆಲ್ಲ ಒಂಥರ ಸಸಾರ ಮಾಡ್ದಂಗೆ ಮಾಡ್ತಾರೆ ಕಣ್ರಿ. ಅದರಲ್ಲೂ ಪಲ್ಲವಿನ ಪಲ್ಲವಿ ಅಮ್ಮನ ಎಲ್ಲ ಕಂಡ್ರೇ ಆಗಲ್ಲ ಅವ್ರಿಗೆ. ನಂಗೆ ಗೊತ್ತಿದ್ದಂಗೆ ನಾವು ಹೋಗಿದ್ದೆ ಒಂದೋ ಎರಡೋ ಸರಿ ಅವ್ರ ಮನೆಗೆ ಹೋಗಿನೇ, ಒಂಥರ ನಮ್ಮನ್ನು ಮನುಷ್ಯರ ಥರನೇ ಟ್ರೀಟ್ ಮಾಡಲ್ಲ ಅವ್ರು ಗೊತ್ತಾ. ಭಾಳ ನೋವು ಮಾಡ್ಕೊಂಡು ಬಂದೀನಿ ಒಂದೆರಡು ಸತಿ. ಮತ್ತು ಸಣ್ಣದೇನಾದ್ರು ವಿಚಾರ ಆದರೂ ನಾನೇ ಕಾರಣ, ಈಗ ನಮ್ಮ ಪಲ್ಲವಿನೇ ಕಾರಣ, ಹಾಗೆ ಅವ್ರು ಭಾಳ ಗಲಾಟೆ ಮಾಡ್ತಾರೆ ಕಣ್ರಿ ಅವರಮ್ಮ. ನಾನಂತೂ ಅದ್ರ ಸುದ್ದಿ ಬರಲ್ಲ. ನಿನ್ನ ಹೆಸರೇ ಎಲ್ಲೂ ಬೈಲಿಗೆ ಬರಲ್ಲ ಮಾರಯ್ಯ, ಹಂಗೆ ಬರ್ದೇ ಇದ್ದಂಗೆ ನೋಡ್ಕಿಣ ಕೆಲಸ ನಂದು. ಅಕಸ್ಮಾತ್ ಯಾರು ಬಂದು ಹಿಂಗೆ ಕೇಳಿದ್ರೆ ಹೇಳೆ ನಾಗರಾಜ, ಹಿಂಗೆ ಏನಾರು ಯಾರು ಬಂದು ಕೇಳಿದ್ರೆ ನಾನು ನಿಂತ್ಕೋತೀನಿ ಯಾವಾಗ ಮುಂದೆ ಅಂತ ಹೇಳೇನೆ. ನೀ ಅದಕ್ಕೆ ತಲೆ ಕೆಡಿಸ್ಕಿಬೇಡ. ನೀ ಮತ್ತೆ ಎಂತ ಮಾಡೋದು ಬೇಡ. ಅವ್ನು ಎಲ್ಲಿಗೆ ಹೋತಾನೆ, ಏನು ಮಾಡ್ತಾನೆ, ಪೇಟೆ ಕಡೆ ಬಂದವ ದುಡ್ಡು ಸಾಧಾರಣ ಎಲ್ಲಿ ಖರ್ಚು ಮಾಡ್ಯಾನೆ ನಿಂಗೆ ಸಹ ಗೊತ್ತಲ್ಲ ನಿಂಗೆ. ಹಾಗಾಗಿ ಆದಷ್ಟು ಕಂಡಿಡಿ ನೀನು. ಪೂರ್ತಿ ನೀನೇ ಪತ್ತೆದಾರಿಕೆ ಮಾಡು, ನೀನು ಸಿಕ್ಕಾಕ್ಯ ಅಂತಲೂ ಹೇಳಲ್ಲ. ಎಷ್ಟಾಗ್ತದೋ ಅಷ್ಟು, ಆಗಲ್ಲ ಅಂತ ಮಾತ್ರ ಹೇಳಬೇಡ.